ನಾವು ಬಂದಿರೋದು Prathvi ಎಕ್ಸ್ಪೋರ್ಟ್ಸ್ಗೆ. ಇದು ಲೊಕೇಟ್ ಆಗಿರೋದು Vijayanagar ಹತ್ರ ಇರುವ Hampi Nagar post office opposite. ದೊಡ್ಡೋರಿಂದ ಹಿಡಿದು ಚಿಕ್ಕವ್ರವರೆಗೂ ಎಲ್ಲಾ ತರ ಬಟ್ಟೆ ಕಲೆಕ್ಷನ್ಸ್ ಇದೆ. ನ್ಯೂ ಬಾರ್ನ್ ಬೇಬಿಗೂ ಸಹ ಇದೆ. ಇಲ್ಲಿ ಯಾವ್ಯಾವ ತರ ಇದೆ ಬನ್ನಿ ತಿಳ್ಕೊಳ್ಳೋಣ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಓಲ್ಡ್ ವಿಡಿಯೋಸ್ ಎಲ್ಲ ನೋಡಿದ್ದೆ, ಎಲ್ಲ ಸ್ಟಾಕ್ಸ್ ಎಲ್ಲ ಬಂದಿದೆ ಅಂತ ಕೇಳ್ಪಟ್ಟೆ, ಕಲೆಕ್ಷನ್ಸ್ ಎಲ್ಲ ತುಂಬಾ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಸೊ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಸರ್?
ಮೇಡಮ್, ನಮ್ಮಲ್ಲಿ ಬಂದ್ಬಿಟ್ಟಿದ್ದಲ್ಲೇ ಮಕ್ಳ ಐಟಮ್ಸು ಮತ್ತು ಗರ್ಲ್ಸ್ ಐಟಮ್ಸು ತುಂಬ ಇದೆ. ಮತ್ತು ನಮ್ಮಲ್ಲಿ ನ್ಯೂ ಬಾರ್ನ್ ಬೇಬಿದು new Born items ಇದೆ, ಫ್ರಾಕ್ ಇದ್ದಾವೆ.
Okay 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 okay
ಮತ್ತು ಬಾಯ್ಸಲ್ಲಿ ಬಂದ್ಬಿಟ್ಟಿದ್ದಲ್ಲ ಶರ್ಟು, ಪ್ಯಾಂಟ್ ಇದ್ದಾವೆ, ನೈಟ್ ಟ್ರ್ಯಾಕ್ ಪ್ಯಾಂಟ್ ಬಿಟ್ಟರೆ Madam ನಮ್ಮಲ್ಲಿ ಜಸ್ಟ್ ಆಗ್ತಾನೆ ಹುಟ್ಟಿರೋ ಮಗುವಿಂದ ಹಿಡಿದು 16 ವರ್ಷದವರೆಗೂ ಇದ್ದಾವೆ.
up to ಎಷ್ಟು ಇಯರ್ಸ್ ವರೆಗೂ ಇದೆ sir? Oh okay okay
16 ವರ್ಷದ ಬಾಯ್ಸ್ವರೆಗೂ ಇದ್ದಾವೆ. ಈ ಕಡೆ ಬಂದ್ಬಿಟ್ಟಿದ್ದೆ ಲೇಡೀಸ್ದು ಟಾಪ್ ಕುರ್ತೀಸ್ ಇದ್ದಾವೆ, 2 piece set, 3 piece set, co-ord set ಇದ್ದಾವೆ.
okay okay okay
ಮತ್ತು ಜೆಂಟ್ಸ್ದು ಬಂದ್ಬಿಟ್ಟಿದ್ದಾರೆ ಜೀನ್ಸ್ ಪ್ಯಾಂಟ್ಸ್ ಇದೆ, ಶರ್ಟ್ಸ್ ಇದ್ದಾವೆ, ಇನ್ನರ್ ವೇರ್ ಇದ್ದಾವೆ. ಕಂಪ್ಲೀಟಾಗಿ ಟೋಟಲ್ಗೆ ಒಂದು ಫ್ಯಾಮಿಲಿಗೆ ಏನು ಬೇಕು ಮೆಟೀರಿಯಲು ಅಷ್ಟು ಮೆಟೀರಿಯಲು ಆಲ್ಮೋಸ್ಟ್ ಎಲ್ಲ ಸಿಗ್ತವೆ ಮೇಡಮ್.
ಎಲ್ಲ ಇದೆ. ಓಕೆ,
ಬಟ್ ಏನಂದರೆ ನಮ್ಮಲ್ಲಿ ರೀಸನಬಲ್ ರೇಟಲ್ಲಿ ನಾವು ಇದು ಮಾಡ್ತೀವಿ. ನಾವು ಲಾಟಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಾವು ತುಂಬ ಕಮ್ಮಿ ಪ್ರೈಸ್ ಇಟ್ಕೊಂಡು ಕಸ್ಟಮರ್ಸ್ಗೆ ಬೇಕಂತಂದರೆ ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೊಡಬೇಕು ಅನ್ನೋ ಒಂದು ಇದು ಒಂದು ಇದ್ಕೊಂಡಿರೋ, ಹಾಗಾಗಿ ಆ ಒಂದು ತುಂಬ ರೀಸನಬಲ್ ರೇಟಲ್ಲಿ ನಾವು ಕೊಡ್ತಾ ಇದ್ದೀವಿ ಮೇಡಮ್.
ಹೌದು, ಒಳ್ಳೆ ಬೆಸ್ಟ್ ಪ್ರೈಸು. ಓಕೆ ಓಕೆ
ಬನ್ನಿ ಮೇಡಮ್, ನಮ್ಮಲ್ಲಿರೋ ಐಟಮ್ಸ್ ನಾವು ತೋರಿಸ್ತೀವಿ ಮತ್ತೆ ಮೇಡಮ್.
ಓಕೆ 3 ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಮೇಡಮ್, 3 ತಿಂಗಳು ಸ್ಟಾರ್ಟ್ ಆಗುತ್ತೆ.
ಓಕೆ, ಕಲರ್ಸ್ ಇದೆ, ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ.
ಇದು ನೋಡಿ ಮೇಡಮ್ ಕಲರ್ಸು. ಹೌದು ಮೇಡಮ್, ಬೇರೆ ಹೌದು ಮೇಡಮ್, ಇದೆ ವೆರೈಟಿ ಆಫ್ ಕಲರ್ಸ್ ಇದೆ
ಹಾಂ ಸರ್, ಇಲ್ಲಿ ಯಾವ್ದಾದ್ರು ಒಂದು ಓಪನ್ ಮಾಡಿ ತೋರಿಸ್ಬೋದಾ ನೀವು?
ಮೇಡಮ್. ಮತ್ತೆ ತೋರಿಸಿ ಮೇಡಮ್. ಅದಕ್ಕೆ ಅಂತ ನೋಡಿ, ಹೊಗೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಹಾಗಾಗಿ ನೋಡಿ ಇದು ಮೇಡಮ್ ಟಾಪ್ ಮೇಡಮ್.
ಓ ಹಾಂ, ಓಕೆ
ಇದು ಬಂದ್ಬಿಟ್ಟಿದ್ದಲ್ಲೇ ಇನ್ನರ್ ವೇರು ಮಗುದು.
ಓಕೆ
ಹಾಗಾಗಿ
ನೀವೇನಾದರೂ ಯಾರಿಗಾದ್ರೂ ಮಕ್ಕಳಿಗೆ ಗಿಫ್ಟ್ ಮಾಡಬೇಕು ಅಂತ ಇದ್ದೀರಾ? ಹಾಗಿದ್ರೆ ನಿಮಗೆ ಇಲ್ಲಿ ಬೇಬಿ ಸೆಟ್ ಗಿಫ್ಟ್ ಬಾಕ್ಸ್ ಸಹ ಸಿಗುತ್ತೆ. ಅದರಲ್ಲಿ ತುಂಬಾ ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ನ್ಯೂ ಬ್ರೌನ್ ಬೇಬಿಗೂ ಎಲ್ಲ ತರಹದ ಗಿಫ್ಟ್ ಬಾಕ್ಸ್ ಸಹ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಸಾಕ್ಸ್ ಆಗಿರ್ಬೋದು, ಮಕ್ಕಳಿಗೆ ಹ್ಯಾಟ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿ ಫುಲ್ ಸೆಟ್ಟಲ್ಲಿ ನಿಮಗೆ ಮಕ್ಕಳಿಗೆ ಬಟ್ಟೆ ಎಲ್ಲ ಸಿಗುತ್ತೆ.
ನೋಡಿ ಮೇಡಮ್, ಇದೆಲ್ಲ ಬಂದ್ಬಿಟ್ಟು ಗರ್ಲ್ಸ್ದು ಫ್ರಾಕು 8 ವರ್ಷದಿಂದ.
ಓಕೆ ಓಕೆ 8 ವರ್ಷದಿಂದ.
ಹೌದು ಮೇಡಮ್, 8 ವರ್ಷದಿಂದ 16 ವರ್ಷದವರೆಗೆ ಇದೆ.
Okay okay okay
ಇದು 16 ವರ್ಷ ಮೇಡಮ್. ತುಂಬ ವೆರೈಟಿ ಇದೆ. ಫ್ರಾಕ್ ಬಂದ್ಬಿಟ್ಟಿದೆ, cotton ಇದೆ
okay sir, ಈ ಕ್ಲಾತ್ಸ್ ಎಲ್ಲ ಏನೂ ಆಗಲ್ವಾ? ಸಿಂಕ್ ಆಗೋದು, ಕಲರ್ ಹೋಗೋದು?
ಮೇಡಮ್. ಏನು ಸಿಂಕ್ ಆಗಲ್ಲ ಮೇಡಮ್, ಯಾವುದೇ ರೀತಿ ಏನು ಸಿಂಕ್ ಆಗಲ್ಲ. ತುಂಬ Quality ತುಂಬ ಚೆನ್ನಾಗಿದೆ, ಒಳ್ಳೆ ಮೆಟೀರಿಯಲ್ ಇದೆ.
ಹಾಂ, okay.
ನೀವೇನು hand Wash ಮಾಡ್ಬೋದು, ಹ್ಯಾಂಡ್ ವಾಶು ಮತ್ತು ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು, ಏನು ಹೆಂಗೆ ಬೇಕಾದ್ರೂ ಇದು ಮಾಡ್ಬೋದು ಮೇಡಮ್.
Hand wash, machine wash. Okay okay okay
ತುಂಬ ಚೆನ್ನಾಗಿದೆ ಮೇಡಮ್. ಯಾವುದೇ ರೀತಿ ಕಲರ್ ಆಗಲಿ ಬಣ್ಣ ಇದಾಗಲಿ ಏನೂ ಹೋಗಲ್ಲ.
ಓಕೆ
ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ, ವೆರೈಟಿ ವೆರೈಟಿ ಇದೆ.
okay sir, ಇದು ಯಾವ ಥರ cotton sir?
ನೋಡಿ ಕಲರ್ಸ್ ನೋಡಿ ತುಂಬ. Madam cotton madam, full cotton ಇದು. ಯಾವುದೇ ರೀತಿ ಯಾವ ಇಲ್ಲ.
ಓಕೆ
ನಮ್ಮಲ್ಲಿ ಆಲ್ಮೋಸ್ಟ್ 90% ನಾವು ಕಾಟನ್ ಇರೋದು ಮೇಡಮ್.
ಓಕೆ ಸರ್, ಈ ಡಿಸೈನ್ಸ್ ಬಿಟ್ಟು ಬೇರೆ ಡಿಸೈನ್ಸ್ ಯಾವ್ದಾದ್ರು ಇದೆಯಾ?
ಮ್ಯಾಮ್ ಇದೆ ಡಿಸೈನ್ ಇದೆ ನೋಡಿ ಮೇಡಮ್, ಈ ಥರದ್ದು ನೋಡಿ ವೆರೈಟಿ.
ಓಕೆ, ತುಂಬಾ ಸಾಫ್ಟಿ ಆಗಿದೆ, ಈ ವೆದರ್ಗೆಲ್ಲ ಇದೆ.
ಹೌದು ಹೌದು, ಯಾಕಂತಂದರೆ ಈ ಥರ ಬಂದ್ಬಿಟ್ಟು ಹೌದು ಮೇಡಮ್, ಹೌದು.
ಓಕೆ, ಬೆಸ್ಟ್ ಅನ್ಸುತ್ತೆ.
ನೋಡಿ ಮೇಡಮ್, ತುಂಬ ಇದೆ ನೋಡಿ.
ಓಕೆ ಸರ್, ಇದ್ರಲ್ಲಿ ಕಲರ್ಸ್ ಇದೆಯಾ?
ಕಲರ್ಸ್ ಕೊಡ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿ ಇದೆ ಮೇಡಮ್. ನೋಡಿ ಕಲರ್ಸ್ ಇದೆ, ಸೈಜ್ ಇದೆ.
ಓಕೆ ಓಕೆ
ನೀವು ನೋಡಿ ಬೇಕಾರೆ ಯಾವ ರೀತಿ ಎಲ್ಲ ತುಂಬ ಕಮ್ಮಿ ಪ್ರೈಸ್ ಇದೆ ನೋಡಿ.
ಓಕೆ
ಎಲ್ಲ ಕಾಟನ್ ಶರ್ಟ್ಗಳು 2 ವರ್ಷದಿಂದ ಸ್ಟಾರ್ಟ್ ಆಗಿ 16 ವರ್ಷದವರೆಗೂ ಇದೆ ಮೇಡಮ್.
ಓಕೆ ಓಕೆ ಸರ್, ಬರೀ ಕಾಟನ್ ಶರ್ಟ್ಸ್ ಇದೆಯಾ, ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಇದೆ?
ಮೇಡಮ್ ಇದು ಆಲ್ಮೋಸ್ಟ್ ನಮ್ಮಲ್ಲಿ 90% ಕಾಟನ್ ಶರ್ಟ್ ಇರೋದು.
ಓಕೆ.
ಅದಲ್ದೆಲ್ಲ ಬಂದ್ಬಿಟ್ಟು ಇದು ಪಾಪ್ಕಾರ್ನ್ ಶರ್ಟ್ಗಳು ಇದಾವೆ.
ಓ, ಮಕ್ಕಳಿಗೂ ಸಹ ಪಾಪ್ಕಾರ್ನ್ ಶರ್ಟ್ ಸಿಗುತ್ತಾ?
ಹೌದು ಹೌದು ಸರ್, ಸಿಗುತ್ತೆ.
ಓಕೆ
16 ವರ್ಷದವರೆಗೂ ಸಿಗುತ್ತೆ ಮೇಡಮ್ ಒಂದು ನಮ್ಮಲ್ಲಿ.
ಓಕೆ
ಅದಲ್ದಲ್ಲೇ ನೋಡಿ ಕಾರ್ಡ್ ಶರ್ಟ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಓಕೆ.
ಶಾರ್ಟ್ಸು ಮತ್ತು ಚಡ್ಡಿ ನೋಡಿ ಕಲರ್ಸ್ ಇಲ್ಲ ಮೇಡಮ್.
ವಾವ್, ಇದು ದೊಡ್ಡೋರು ಹಾಕ್ತಾರೆ ಅಂತ ಕೇಳ್ಪಟ್ಟಿದ್ದೆ ಸರ್.
ನೋಡಿ ಮಕ್ಕಳ ಐಟಮ್ಸ್ 2 ವರ್ಷ ಯಾವುದೇ ರೀತಿ ಕಲರ್ಸ್ ನೋಡಿ ನೀವು, ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಏನಿಲ್ಲ ನೋಡಿ.
ಸರ್, ಇದ್ರಲ್ಲಿ ಡಿಫ್ರೆನ್ಸ್ ಕಲರ್ಸ್ ಇಲ್ವಾ? ಇಲ್ಲಲ್ಲ, ಒಂದೇ ರೀತಿ ಇದೆ.
ಹೌದು ಮೇಡಮ್, ಬನ್ನಿ ನೋಡಿ ತೋರಿಸ್ತೀನಿ ಬನ್ನಿ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಫ್ರಾಕ್ಗಳಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ
Okay okay
ನೋಡಿ ಮೇಡಮ್. ನಮ್ಮಲ್ಲಿ ಬಂದು T shirts ಇದಾವೆ.
okay
ಟೀ ಶರ್ಟ್ ಬಂದ್ಬಿಟ್ಟು 2 ವರ್ಷದಿಂದ 16 ವರ್ಷದ ಟೀ ಶರ್ಟ್ ಇದ್ದಾವೆ ನೋಡಿ.
okay okay.
ಇದು ಹೈನೆಕ್ ಕಲರು ತುಂಬ, ಹೌದು ತುಂಬ ಚೆನ್ನಾಗಿ, ಯಾವುದೇ ರೀತಿ ಸಿಂಕ್ ಇಲ್ಲ ಮೇಡಮ್, ಯಾವುದೇ ರೀತಿ ಸಿಂಕ್ ಆಗಲ್ಲ, ತುಂಬ ಚೆನ್ನಾಗಿದೆ ನೋಡಿ.
High neck colour sir. ಇದು ಸಿಂಕ್ ಆಗೋದು ಏನು ಇಲ್ವಾ? ವಾಟರ್ಗೆ ಹಾಕಿದ್ರೆ ಟೈಟ್ ಆಗ್ಬಿಡುತ್ತಲ್ಲ. Okay okay
16 ವರ್ಷದವರೆಗೆ ಇದೆ ಟೀ ಶರ್ಟ್ಸು.
okay
ಅದಲ್ಲದೆ ಬಂದ್ಬಿಟ್ಟು ಶಾರ್ಟ್ಸ್ ಇದೆ, ಜೀನ್ಸ್ ಪ್ಯಾಂಟ್ ಇದೆ. ನಿಮಗೆ ಅದು ಅಷ್ಟೇ 3 to 6 ಮಂತಿಂದ 16 ವರ್ಷದವರೆಗೂ ಇದ್ದಾವೆ ನೋಡಿ.
okay okay
ತೋರಿಸ್ತೀನಿ ಒಂದು 2-3 ಐಟಮ್ಸ್, 2-3 ಐಟಮ್.
okay.
ಇದು cargo pant 3 to 6 month.
Cargo pant 3 to 6 month.
ಹೌದು madam, ಹೌದು ಮೇಡಮ್, 3 to 6 ಮಂತಿಂದ start.
Okay okay
ಅದಲ್ದಲ್ಲ 1 ಇಯರ್ದು ಇದು ನೋಡಿ.
sir, ಇದೆಲ್ಲ ಕ್ವಾಲಿಟಿ ಹೇಗಿದೆ? ಎಕ್ಸ್ಪೆಂಡ್ ಆಗೋದು ಅದೆಲ್ಲ ಲೈಕ್ ವಾಟರ್ಗೆ ಹಾಕಿದ್ರೆ ಟೈಟ್ ಆಗ್ಬಿಡೋದು ಆ ತರ ಎಲ್ಲ ಆಗುತ್ತೆ.
ಯಾವ ರೀತಿ ಏನು ತುಂಬ ಯಾವ ರೀತಿ ಏನೂ ಇಲ್ಲ ಮೇಡಮ್, ಯಾವುದೇ ರೀತಿ ಏನೂ ಇಲ್ಲ, ತುಂಬ ಏನೂ ಇಲ್ಲ. ಎಲ್ಲ ಬಂದ್ಬಿಟ್ಟು ನಾವು ಫ್ಯಾಕ್ಟ್ರಿ ತುಂಬ ತರೋದು.
ಓಕೆ ಓಕೆ.
ಮೊದಲೇ ಹೇಳ್ದಾಗೆ ಚಿಕ್ಕೋರ್ಗಷ್ಟೇ ಅಲ್ಲದೆ ದೊಡ್ಡೋರ್ಗೆ ಟೀ ಶರ್ಟ್ಸ್ ಆಗಿರ್ಬೋದು, ಶಾರ್ಟ್ಸ್, ಪ್ಯಾಂಟ್ ಎಲ್ಲ ರೀತಿಯ ಬ್ರ್ಯಾಂಡೆಡ್ cloth ಸಿಗುತ್ತೆ.
ಇಲ್ಲಿ ನಮ್ಮಲ್ಲಿ ಜೀನ್ಸ್ಗಳು ಅದಲ್ದಲೆ ಮಕ್ಕಳ ಐಟಮ್ಸ್ ಬಿಟ್ಟು ದೊಡ್ಡವ್ರಿಗೂ ಇದೆ ಮೇಡಮ್.
ಮಕ್ಳ ಐಟಮ್ಸ್ ಬಿಟ್ಟು ದೊಡ್ಡೋರ್ಗೂ ಸಿಗುತ್ತೆ. ಓಕೆ
ಜೀನ್ಸು 30 ಸೈಜಿಂದ ಹಿಡಿದು 38 ಸೈಜು ಇದೆ ನೋಡಿ.
ಓಕೆ.
ನೋಡಿ ತುಂಬ ಚೆನ್ನಾಗಿದೆ. ಅದಲ್ದಲೆ ಜೀನ್ಸು ಸಹ ಇದ್ದಾವೆ.
ಹೌದು, ತುಂಬಾನೇ ಕ್ವಾಲಿಟಿ ಆಗಿದೆ.
ಹೌದು ನೋಡಿ, ನಿಮಗೆ ತುಂಬ ಚೆನ್ನಾಗಿದೆ ನೋಡಿ.
ಓಕೆ
ಎಷ್ಟು ವೆರೈಟಿ ವೆರೈಟಿ ಇದ್ದಾವೆ
ಸರ್, ಜೀನ್ಸ್ ಬಿಟ್ಟು ಬೇರೆ ಏನಾದರೂ ಪ್ಯಾಂಟ್ ಇದೆಯಾ?
ಮೇಡಮ್. ಇದಾವೆ ಫಾರ್ಮಲ್ಸ್ ಪ್ಯಾಂಟ್ ಇದೆ ನೋಡಿ. ಯಾವುದೇ ರೀತಿ ಇಲ್ಲ ಫಾರ್ಮಲ್ ನೋಡಿ, ವೆರೈಟಿ ಇದೆ.
ಓಕೆ
ಅದಲ್ಲದೆ ಕಲರ್ಸ್ ಇದೆ ನೋಡಿ ಮೇಡಮ್, ಬೇರೆ ವೆರೈಟಿ colours ಇದಾವೆ.
ಸರ್, ಕಲರ್ಸ್ ಇದೆಯಾ ಇದರಲ್ಲಿ? Okay okay
ಅದಲ್ದಲೆ ಫಂಕ್ಷನ್ ವೇರ್ದು ಇದಾವೆ ಫಾರ್ಮಲ್ಸು ತುಂಬ ಚೆನ್ನಾಗಿದ್ದಾವೆ.
okay
ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ.
okay. ವಾ
ಫಾರ್ಮಲ್ಸು ಜೀನ್ಸ್ ತುಂಬ ಚೆನ್ನಾಗಿರ್ತವೆ. ಅದಲ್ದಲೆ ನಮ್ಮಲ್ಲಿ ಬಂದ್ಬಿಟ್ಟಿದ್ದಲೆ track madam, formals function wear madam.
sir, ಇದೇನ್ ಪ್ಯಾಂಟ್ ಅಂತಾರೆ sir? Function wear pant.
ಹಾಂ, ಫಂಕ್ಷನ್ ವೇರ್ pant ತುಂಬ ಚೆನ್ನಾಗಿದೆ.
Okay, ತುಂಬಾನೇ ಕ್ವಾಲಿಟಿ ಆಗಿದೆ ಸರ್.
ಹೌದು ಮೇಡಮ್. ಅದಲ್ಲದೆ ಟ್ರ್ಯಾಕ್ ಪ್ಯಾಂಟ್ ಇದ್ದಾವೆ.
ಓಕೆ. ಓ, ಟ್ರ್ಯಾಕ್ ಪ್ಯಾಂಟ್ ಸಹ ಇದೆ.
ಹೌದು ಹೌದು ಮೇಡಮ್, ಟ್ರ್ಯಾಕ್ ಪ್ಯಾಂಟ್ ಇದೆ ನೋಡಿ, ತುಂಬ ಚೆನ್ನಾಗಿದ್ದಾವೆ.
ಓಕೆ.
ಯಾವುದೇ ರೀತಿ ಆಗಲಿ ಸಿಂಕ್ ಆಗಲ್ಲ, ಬಣ್ಣ ಹೋಗಲ್ಲ, ಯಾವುದೇ ರೀತಿ.
ಪಿಂಕ್ ಆಗಲ್ಲ, ಕಲರ್ ಹೋಗಲ್ಲ. Okay
ಅದಲ್ಲದೆ ನಮ್ಮಲ್ಲಿ ಫಾರ್ಮಲ್ ಶರ್ಟ್ ಇದ್ದಾವೆ ನೋಡಿ, ಫಂಕ್ಷನ್ ವೇರು ತುಂಬ ಚೆನ್ನಾಗಿರ್ತವೆ ನೋಡಿ.
okay.
ಕಲರ್ಸ್ ಇದ್ದಾವೆ. ಇದು ಅಷ್ಟೇ 30ಯಿಂದ ಹಿಡಿದು 40ವರೆಗೂ ಇದ್ದಾವೆ.
ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್ ಇದೆ.
ಹೌದು ಮೇಡಮ್, ಹೌದು ಹೌದು ಮೇಡಮ್.
Okay sir.
Colours
sir, ಸೈಜ್ಗಳೆಲ್ಲ ಒಬ್ರು ದಪ್ಪ ಇರ್ತಾರೆ, ಸಣ್ಣ ಇರ್ತಾರೆ, ಅವ್ರಿಗೆಲ್ಲ ಕರೆಕ್ಟ್ ಸೈಜ್ ಸಿಗುತ್ತಾ?
ಇದೆ ಮೇಡಮ್, ಇದೆ ಮೇಡಮ್. ಎಮ್ ಸೈಜಿಂದ ಹಿಡಿದು XXL ಇದೆ ಮೇಡಮ್, XXL ಇದಾವೆ ನೋಡಿ ಮೇಡಮ್.
XXL ವರ್ಗೂ ಇದೆ. ಓಕೆ ಓಕೆ.
ಅದಲ್ಲದೆ ಬಂದು ಫಾರ್ಮಲ್ ಶರ್ಟ್ಗಳು ಹಾಕೋಂಥದ್ದು
ಇದೆಲ್ಲ ಪ್ಯೂರ್ ಕಾಟನ್ ಏನ್ sir?
100% pure cotton madam.
Pure cotton.
ಹಾಂ, 100% Pure.
Okay.
ಇವೆಲ್ಲ ಬಂದ್ಬಿಟ್ಟು ನೋಡಿ 30ಯಿಂದ, ಹೌದು ನೋಡಿ ಹೇಗಿದೆ colours ನೋಡಿ, ನಿಮಗೆ ತುಂಬ ಚೆನ್ನಾಗಿದೆ.
ಡಿಸೈನ್ಸ್ ಇದೆ, ಯಾವ ಡಿಸೈನ್ಸ್ ಬೇಕಾದ್ರೂ ಇದೆ. Okay okay
ಲೈನ್ ಇವು ಬಂದ್ಬಿಟ್ಟಿದೆ.
okay open ಮಾಡಿ ತೋರಿಸ್ತಾರೆ ಯಾವ್ದಾದ್ರು.
ಮಾಡಿ ನೋಡ್ತಾ ಬನ್ನಿ ಮೇಡಮ್. ನೋಡಿ ಮೇಡಮ್, ಒಂದು ಓಪನ್ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ.
Okay, wow,
ಇದು madam line club cotton, pure cotton ತುಂಬ.
pure cotton.
ಹೌದು madam, function wear
Okay okay, pure cotton sir, open ಮಾಡ್ಬೋದಾ?
ಮಾಡಿ ಮೇಡಮ್. ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ ನೋಡಿ.
ಹೌದು, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸಾಫ್ಟ್ನೆಸ್ ತೋರು ಇದೆ.
ಹೌದು ಹೌದು
ಓಕೆ ಸರ್, ಇದ್ರಲ್ಲೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್ ಇದೆಯಾ?
ಹೌದು ಮೇಡಮ್, ಇದೆ ಮೇಡಮ್. ಪ್ರಿಂಟೆಡ್ ಇದೆ, ಪ್ಲೈನ್ ಇದೆ.
Okay,
ನಿಮಗೆ ಇನ್ನೊಂದು ಕಲರ್ ತೋರಿಸ್ತೀನಿ, ತುಂಬ ಚೆನ್ನಾಗಿರೋದು ನೋಡಿ. ನೋಡಿ ಪ್ರಿಂಟೆಡು
wow, okay okay, open ಮಾಡಿ.
open ಮಾಡಿ ಮೇಡಮ್. ಕೊಡಿ ಮೇಡಮ್, ಓಪನ್ ಮಾಡ್ತೀನಿ.
ಓಕೆ ಸರ್, ಪ್ಯೂರ್ ಕಾಟನ್ ಏನಾ?
ಹೌದು madam, pure cotton, line club company.
like sink ಆಗೋ ತರ ಏನು ಇಲ್ಲ ಅಲ್ಲ ಸರ್? ಇದು ಸಿಂಕ್ ಆಗೋ ತರ ವಾಟರ್ಗೆ ಹಾಕಿದ್ರೆ ಕಲರ್ ಹೋಗೋದು ಆ ತರ ಏನು ಇಲ್ಲ.
ಹಾಂ, ಯಾವುದೇ ರೀತಿ ಸಿಂಕ್ ಏನಿಲ್ಲ ಮೇಡಮ್, ಸಿಂಕ್ ಏನೇ ಆಗಲ್ಲ ಮೇಡಮ್, ಕಲರ್ ಯಾವುದೇ ರೀತಿ ಏನೂ ಆಗಲ್ಲ ಮೇಡಮ್, ತುಂಬ ಚೆನ್ನಾಗಿದೆ.
ಓಕೆ
ಬನ್ನಿ ಮೇಡಮ್, ಅದು ಫಾರ್ಮಲ್ಸ್ ಪ್ಯಾಂಟ್ ಅಲ್ದಲೆ ನಮ್ಮಲ್ಲಿ ಜೆಂಟ್ಸ್ದು ಟೀ ಶರ್ಟ್ ಇದೆ.
ಓಕೆ
ಎಸ್ ಸ್ಟೇಜಿಂದ ಎಸ್ ಸ್ಟಾರ್ಟಿಂದ ಹಿಡಿದು XXLವರೆಗೂ ಇದ್ದಾವೆ ನೋಡಿ.
ಓಕೆ
ಕಲರ್ಸ್ ವೆರೈಟಿ ತುಂಬ ಇದ್ದಾವೆ.
ಸರ್, ಇದೆಲ್ಲ ಬ್ರ್ಯಾಂಡೆಡ್ ಏನಾ?
ಹೌದು ಮೇಡಮ್, ಎಲ್ಲ branded.
Okay
ನಾವು ಕಂಪನಿಯಿಂದ ಡೈರೆಕ್ಟಾಗಿ ನಾವು ಪರ್ಚೇಸ್ ಮಾಡಿದ್ದೀವಿ.
ಓಕೆ
ಹಾಗಾಗಿ ನೋಡಿ, ಎಲ್ಲ ಬ್ರ್ಯಾಂಡೆಡ್. ಇದಲ್ಲದೆ ನೋಡಿ, ಇದು ರೌಂಡ್ ನೆಕ್ ಕಲರು, ಇದು ಬಂದ್ಬಿಟ್ಟು ಕಲರ್ದು.
okay, ಕಾಲರ್ ಐಟಮ್ ಸಹ ಇದೆ.
ಹೌದು, ಕಲರ್ ಐಟಮ್ ಇದೆ.
ರೌಂಡ್ ನೆಕ್ ಅಲ್ಲದೆ ಕಾಲರ್ ಐಟಮ್ ಸಹ ಇದೆ.
ಹೌದು ಮೇಡಮ್, ಕಲರ್ ಇದ್ದಾವೆ ನೋಡಿ, ಎಷ್ಟು ತುಂಬ ಚೆನ್ನಾಗಿದ್ದಾವೆ.
ಓಕೆ, ಇದರಲ್ಲೂ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್ ಇದೆ.
ಹೌದು ಮೇಡಮ್, ಹೌದು, ಡಿಫ್ರೆಂಟ್ ಟೈಪ್ ಕಲರ್ಸ್ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ ಮೇಡಮ್.
ಓಕೆ ಓಕೆ ಸರ್, ಇದೆಲ್ಲ ಏನು ಸಿಂಕ್ ಆಗೋದೇನಿಲ್ಲ ತಾನೆ?
ಯಾವುದೇ ರೀತಿ ಸಿಂಕ್ ಆಗಲ್ಲ. ಇದು ಅಷ್ಟೇ ಬಂದ್ಬಿಟ್ಟು ರೌಂಡ್ ನೆಕ್ಕಲ್ಲಿ ಎಸ್ಸಿಂದ ಹಿಡಿದು XXLವರೆಗೂ ಕಲರ್ಸ್ ಇದ್ದಾವೆ.
ಓಕೆ ಓಕೆ ಓಕೆ, ಇದೆಲ್ಲ ಸಾಫ್ಟ್.
ಇದಲ್ಲಿ ತುಂಬ, ಹೌದು ಮೇಡಮ್, ತುಂಬ ಕಲರ್ಸ್ ಇದ್ದಾವೆ ನೋಡಿ.
ಓಕೆ
ನೋಡಿ ನೋಡಿ, ಬನ್ನಿ ಇಲ್ಲಿ ಬನ್ನಿ ಮೇಡಮ್, ನೋಡಿ ಕಲರ್ಸ್ ನೋಡಿ ಮೇಡಮ್.
ಓಕೆ, ಇದೆಲ್ಲ ಯಾವ ಕಾಟನ್ ಸರ್ ಇದೆಲ್ಲ?
ಎಲ್ಲ ಕಾಟನ್ ಮೇಡಮ್, ನಮ್ಮಲ್ಲಿ ಇರೋದೆಲ್ಲ ಬರೀ ಕಾಟನ್ನೇ ಮೇಡಮ್.
ಓಕೆ
ಕಾಟನ್ ನಾವು 90% ಜಾಸ್ತಿ ನಾವು ಕಾಟನ್ ಹಾಕೊಂಡಿರೋದು ಜಾಸ್ತಿ.
ಓಕೆ okay, ಓ ಓವರ್ ಸೈಜ್ ಶರ್ಟ್ ಕಡ ಟಿ ಶರ್ಟ್ ಕೂಡ ಇದೆ.
ನೋಡಿ ಕಲರ್ಸ್ ನೋಡಿ, ತುಂಬ ವೆರೈಟಿ ವೆರೈಟಿ ಇದೆ ನೋಡಿ. ಹೌದು ಹೌದು ಮೇಡಮ್, ಕೆಲವು ಬಂದ್ಬಿಟ್ಟಿದ್ದೆಲ್ಲ XXX, 4XL ಎಲ್ಲ ಕೇಳ್ತಾರಲ್ಲ ನೋಡಿ ಮೇಡಮ್.
ಓಕೆ ಓಕೆ,
ಇದು ಬಂದ್ಬಿಟ್ಟಿದ್ದು 6XL, ಇದು ಬಂದ್ಬಿಟ್ಟಿದ್ದೆಲ್ಲ XXXL.
ಓ Okay, ಎಷ್ಟು ದಪ್ಪ ಇರೋರ್ಗು ಸಹ ಆಗುತ್ತೆ ಇದು.
ಹೌದು ಮೇಡಮ್.
ಓಕೆ,
ಮೇಡಮ್ ಅದಲ್ದಲ್ಲೇ T shirt round neck colour ತೋರಿಸಿದ್ನಿ. ಅದಲ್ದಲ್ಲೇ ಜೆಂಟ್ಸ್ಗೆ ಲೇಡಿ ಹುಡೀಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ಟೈಗರ್ದು.
ಹುಡಿ ಸಹ. ಓಕೆ ಓಕೆ
ಇದರಲ್ಲೂ ಅಷ್ಟೇ ಎಸ್ಸಿಂದ ಹಿಡಿದು XXXವರೆಗೂ XXXವರೆಗೂ ಸಿಗ್ತದೆ ಮೇಡಮ್ ನಮ್ಮಲ್ಲಿ.
ಓಕೆ ಓಕೆ, ತುಂಬಾನೇ ಕಲೆಕ್ಷನ್ಸ್ ಆಫ್ ಕಲರ್ ಇದೆ.
ನೋಡಿ ತುಂಬ ಚೆನ್ನಾಗಿದೆ. ಹೌದು ಮೇಡಮ್.
ಲೇಡೀಸ್ಗೆ ಯಾವ್ಯಾವ ತರ ಕುರ್ತೀಸ್ ಇದೆ ಅಂಡ್ ಕಲೆಕ್ಷನ್ಸ್ ಇದೆ ಸರ್ ಇಲ್ಲಿ?
ಮೇಡಮ್ ನಮ್ಮ ಲೇಡೀಸ್ಗೆ ಬಂದ್ಬಿಟ್ಟಿದ್ದಲ್ಲೇ 2 piece set ಇದೆ, 3 ಪೀಸ್ set ಇದೆ.
Okay okay okay
ಅದು ಬಂದ್ಬಿಟ್ಟು ಎಸ್ ಸೈಜಿಂದ ಹಿಡಿದು XXXವರೆಗೂ ನಮಗೆ sizes ಸಿಗ್ತದೆ.
okay okay
ನಿಮಗೆ ಬಂದ್ಬಿಟ್ಟಿದ್ದಲ್ಲೇ ಕ್ವಾಡ್ ಸೆಟ್ ಬೇಕಾ? ನಿಮ್ಗೆ ಕ್ವಾಡ್ set ಸಿಗುತ್ತೆ ಲೇಡೀಸ್ಗೆ.
okay, cot shirt ಸಿಗುತ್ತೆ.
ಹೌದು ಸರ್, ಒಂದೇ ಇದು ಅಷ್ಟೇ ಮೇಡಮ್, ಸ್ಮಾಲ್ ಸೈಜಿಂದ ಹಿಡಿದು.
ಓಕೆ, ಬಿಗ್ ಸೈಜ್ ವರ್ಕ್. ವಾವ್, ತುಂಬಾನೇ ಸಾಫ್ಟ್ನೆಸ್ ಇದೆ ಸರ್.
ಹೌದು ಮೇಡಮ್, ಸಿಗುತ್ತೆ ನೋಡಿ ಮೇಡಮ್. ಹೌದು ಮೇಡಮ್, ನೋಡಿ ಅದಲ್ದಲ್ಲೇ ಇದೆ ಇದೆ ಮೇಡಮ್, ಕಲರ್ಸ್ ಇದೆ.
ಓಕೆ, ಇದ್ರಲ್ಲೂ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಸ್ ಇದೆಯಾ ಸರ್? ಓಕೆ
ನಮ್ಮ ಕಲರ್ಸ್ ಕೊಡ್ತೀನಿ ಬೇಕಾರೆ ನೋಡಿ.
ಓಕೆ.
ಎಷ್ಟು ಬೇಕೋ ನಿಮ್ಮ ಕಲರ್ಸ್ ನೋಡ್ತೀನಿ ನೋಡ್ರಿ, ತುಂಬ ಚೆನ್ನಾಗಿದೆ ನೋಡಿ. ಯಾವುದೇ ಬಟ್ಟೆ ಹಾಕಿದ್ರೆ ತುಂಬ ಸಾಫ್ಟ್ ಆಗಿದೆ ನೋಡಿ.
ಹೌದು ಹೌದು ಸರ್,
ನೋಡಿ ನೀವೇ ನೋಡಿ.
ತುಂಬಾನೇ ಸಾಫ್ಟ್ ಆಗಿದೆ.
ಹ್ಞೂ ಹ್ಞೂ ಅದಲ್ದಲೆ 2 ಪೀಸ್ ಸೆಟ್ ಇದೆ ನೋಡಿ.
ಓಕೆ,
ಇದು 2 piece set.
2 piece set.
ಹಾಂ, 2 piece set madam. ನೋಡಿ madam, ತುಂಬ ಚೆನ್ನಾಗಿದೆ.
Okay
ವೇರ್ ಮಾಡ್ರೆ ತುಂಬ
ಸರ್, ಇದ್ರಲ್ಲಿ ಸೈಜ್ಗಳಿದೆಯಾ?
ಇದೆ ಮೇಡಮ್. ಇದು ಅಷ್ಟೇ ಸ್ಮಾಲ್ size, ಇದು ಅಷ್ಟೇ ಸ್ಮಾಲ್ ಸೈಜಿಂದ XXL, XXXವರೆಗೂ ನಿಮಗೆ ಸಿಗುತ್ತೆ ನೋಡಿ ಮೇಡಮ್.
Okay okay okay
ಕಂಪ್ಲೀಟಾಗಿ 2 ಪೀಸ್ ಇದು co-ord set, 2 piece set, 3 piece set ಇದು ಬೇಕಾದ್ರೆ ನಿಮಗೆ 3 ಪೀಸ್ ಸೆಟ್ಟದು ಒಂದು ಪೀಸ್ ನಿಮ್ಗೆ ತೋರಿಸ್ತೀನಿ ಬೇಕಾರೆ ನೋಡಿ ನಿಮಗೆ.
okay okay. ಇದು 3 piece set.
ಹೌದು ಮೇಡಮ್, ಇದು 3 ಪೀಸ್ ಸೆಟ್ ಮೇಡಮ್. ಇದು ಒಂದು ಓಪನ್ ಮಾಡಿ ಮೇಡಮ್ ನೀವು.
Okay okay okay
ಹಾಂ, ಅದು ಟಾಪು ಮೇಡಮ್, ಇದು ಪ್ಯಾಂಟ್ ಮೇಡಮ್.
ಓಕೆ. ವೇಲ್ ಸಹ ಇದೆ ಇದಕ್ಕೆ.
ಹಾಂ, ವೇಲು ಬರ್ತದೆ ಮೇಡಮ್.
ಓಕೆ, ವಾವ್
ನೋಡಿ, ಇದು ಪ್ಯಾಂಟು ಕಾಟನೇ ಮೇಡಮ್.
ಸರ್, ಇದು ಪ್ಯೂರ್ ಕಾಟನ್ ಅನ್ಸುತ್ತಾ? ಓಕೆ
ಯಾವುದೇ ರೀತಿ ಸಿಂಕ್ ಆಗಲ್ಲ, ಏನಿಲ್ಲ ನೋಡಿ. ತುಂಬ ಚೆನ್ನಾಗಿ ಕಲರ್ ಹೋಗಲ್ಲ, ಏನಿಲ್ಲ.
ಓಕೆ, ಕಲರ್ ಹೋಗಲ್ಲ sir.
ಅದಲ್ದಲೆ ಹೌದು ಮೇಡಮ್, ಹ್ಯಾಂಡ್ ವಾಶು ಇದೆ.
Washable, machine wash, hand wash ಎರಡು ಸಹ ಇದೆ. ಓಕೆ,
ಅದಲ್ದಲೆ ಪ್ಲಾಜಾ ಪ್ಯಾಂಟ್ ಇದೆ ನೋಡಿ.
ಪ್ಲಾಜಾ ಪ್ಯಾಂಟ್ ಸಹ ಇದೆ ಡೈಲಿ ವೇರ್ಗೆ.
ಹ್ಞೂ, ಪ್ಲಾಜಾ ಪ್ಯಾಂಟು ಇದೆ. ಡೈಲಿವರಿಗೆ ಪ್ಲಾಜಾ ಪ್ಯಾಂಟ್ ಇದೆ ನೋಡಿ.
Okay
ಇದು ಅಷ್ಟೇ ಸ್ಮಾಲ್ ಸೈಜಿಂದ ಹಿಡಿದು ಡಬಲ್ ಸರ್ಗೂ ನಿಮಗೆ ಸಿಗುತ್ತೆ ಬಂದ್ಬಿಡುತ್ತಲ್ಲ ನೋಡಿ.
okay okay okay
ಅದಲ್ದಲೆ ಹ್ಞೂ ನೋಡಿ, ಇದು ಬಂದ್ಬಿಟ್ಟು L size.
okay. L size palazzo pant.
ಹೌದು ಮೇಡಮ್, Palazzo pant ನೋಡಿ, colour ತುಂಬ ಚೆನ್ನಾಗಿದೆ ನೋಡಿ.
Okay, colour ಅಂತೂ ಸಖತ್ತಾಗಿದೆ ಸರ್.
ನೋಡಿ ಮೇಡಮ್, ಅದಲ್ದಲೆ ನಿಮಗೆ ಬಂದ್ಬಿಟ್ಟಿದ್ದಾವೆ ಆ್ಯಂಕಲ್ ಅಂತೂ ಲೆಗ್ಗಿನ್ಸ್ ಸಿಗುತ್ತೆ ನಿಮಗೆ.
ಓಕೆ,
ಆ್ಯಂಕಲ್ ಅಂತೂ ಹೌದು, ಆ್ಯಂಕಲ್ ಅಂತ ಲೆಗ್ಗಿನ್ಸ್ಗಳು ಸಹ ಸಿಗುತ್ತೆ
ಆಂಕಲ್ ಲೆಂತ್ ಸಹ ಇದೆ. ಓಕೆ ಸರ್, ಇದೆಲ್ಲ ಏನಾಗುತ್ತೆ ಅಂದ್ರೆ ಇಲ್ಲಿ ಬೇರೆ ಕಡೆ ಎಲ್ಲ ತಗೊಂಡ್ರೆ ಇದೆಲ್ಲ ಫುಲ್ ಲೂಸ್ ಆಗೋಗುತ್ತೆ ಲಾಸ್ಟ್ ಅಲ್ಲಿ.
ಮೇಡಮ್. ನಮ್ಮಲ್ಲಿ ಯಾವುದೇ ರೀತಿ ಯಾವ ಏನು ಆಗಲ್ಲ, ತುಂಬ ಚೆನ್ನಾಗಿದೆ.
ಓಕೆ ಓಕೆ, ಎಲ್ಲ ಬ್ರ್ಯಾಂಡೆಡ್ ಕಂಪನಿ ಐಟಮ್ಸ್.
ಕಂಪನಿ ಐಟಮ್ಸ್ ಇವೆಲ್ಲ ನಾವು ತರಿಸೋದು ಬಂದ್ಬಿಟ್ಟಿದ್ರೆ ಎಲ್ಲ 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 ಬ್ರ್ಯಾಂಡೆಡ್ company ಇದು.
Okay,
ಇದು ಸಿಗರೇಟ್ ಪ್ಯಾಂಟ್ ಮೇಡಮ್ ನೋಡಿ, ತುಂಬ ಚೆನ್ನಾಗಿದೆ.
oh okay, cotton, pure cotton.
Cotton, pure cotton. ಹ್ಞೂ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
Okay, ಯಾವ ಡ್ರೆಸ್ಗಾದ್ರೂ ಹಾಕ್ಬೋದು.
ಹಾಕ್ಬೋದು, ಯಾವ ಡ್ರೆಸ್ಗೆ ಹಾಕ್ಬೋದು.
Okay okay, ankle length.
ಇದು ಲೆಗ್ಗಿನ್ಸು ankle length. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನಾವು ತರಿಸ್ಕೊಡ್ತೀವಿ.
Okay ಓಕೆ
ಖಾಲಿಯಾರು ನಾವು ತರಿಸ್ಕೊಡ್ತೀವಿ. ನಮ್ಮಲ್ಲಿ ತುಂಬ ಸ್ಟಾಕ್ ಇದೆ.
ಓಕೆ
ಇದು ಯೋಗ ಶರ್ಟ್ಸ್ ಲೇಡೀಸ್ಗೆ ತುಂಬಾ ಎಲ್ಲ ಬ್ರ್ಯಾಂಡೆಡ್ ಇದೆ, ಚೆನ್ನಾಗಿದೆ ಕ್ವಾಲಿಟಿ.
okay.
ಎಲ್ಲ ಜರ್ಕಿ ಐಟಮ್ ಇದೆ.
Ma'am, ಒಂದು ಯೋಗ ಶರ್ಟ್ಸ್ ಓಪನ್ ಮಾಡಿ ತೋರಿಸ್ಬೋದಾ?
ಮತ್ತು ಮೇಡಮ್ ಯೋಗ ಶರ್ಟ್ ಇದೆ. ಇದು ಈ ತರ ಇರುತ್ತೆ ನೋಡಿ, ಈ ತರ ಸಾಫ್ಟ್ ಇರುತ್ತೆ ಇದು ನೋಡಿ.
Okay
ಇದು ಯೋಗ ಶರ್ಟ್ಸ್, ಇದು ಗರ್ಲ್ಸ್ಗೆನೂ ಇರುತ್ತೆ, ಲೇಡೀಸ್ ಎಲ್ಲ ಇರುತ್ತೆ ಮೇಡಮ್ ಇದು.
okay ಓಕೆ.
ದೊಡ್ಡವರಿಂದ ಹಿಡಿದು ಚಿಕ್ಕವ್ರವರೆಗೂ ಎಲ್ಲ ರೀತಿಯ ಬಟ್ಟೆಗಳು ಸಿಗುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಶಾಪ್ನ ವಿಸಿಟ್.